ಟನ್ ಕಡಲೆಕಾಳು ಹುರಿದ್ಬಿಟ್ಟು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿಟ್ಟಿದ್ದೀನಿ. ಶೇಂಗಾ ಬೀಜ ಒಂದು ಬಟ್ಲು ಹುರಿದಿರೋ ಶೇಂಗಾ ಬೀಜ, ಒಂದು 2 ಸ್ಪೂನಷ್ಟು ಕಡಲೆಬೇಳೆ ಒಂದೆರಡು ನಿಮಿಷ ನೆನೆಸಿಟ್ಟಿದ್ದೀನಿ. ಇದು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಬೆಲ್ಲ. ಬೆಲ್ಲ ಜಾಸ್ತಿನೇ ತಗೊಳ್ಳಿ ಸ್ವಲ್ಪ. ಇದು ಮೆಣಸಿನ್ಕಾಯಿ ಹುರಿದ್ಬಿಟ್ಟು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ಒಂದು 5-6. ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಹೆಚ್ಚಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇವಾಗ ಎಲ್ಲ ಮಿಶ್ರಣವನ್ನು ರುಬ್ಕೊಳ್ಳೋಣ. ಇದರಲ್ಲೆಲ್ಲದನ್ನು ಒಂದು ಶೇಂಗಾ ಬೀಜ ಹುರಿದಿರೋದು ಒಂದು ಬಟ್ಲು, ನೆನೆಸಿಟ್ಟಿರೋ ಕಡಲೆಬೇಳೆ ಹಾಕ್ಕೊಳ್ಳಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು 5-6 ಮೆಣಸಿನ್ಕಾಯಿ, ಖಾರ ಜಾಸ್ತಿ ಅಂದರೆ ಹಾಕ್ಕೋಬೋದು ಬೇಕು ಅನ್ನೋರು, ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ, ನಾಟಿ ಬೆಳ್ಳುಳ್ಳಿ ಅಲ್ವಾ ಅದಕ್ಕೆ. ಒಂದೆರಡು ಸ್ಪೂನು ಜೀರಿಗೆ, ಒಂದೆರಡು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಉಪ್ಪು ಮತ್ತು ಬೆಲ್ಲನ ಹಾಕ್ಕೊಳ್ಳಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಡ್ರರ್ ಅಂತ ಒಂದೆರಡು ರೌಂಡ್ ಹೊಡಿಯೋಣ. ಬೇಗ ಬಂದುಬಿಡಿ ಮಿಕ್ಸಿ ಆಗೋ ಅಷ್ಟೊತ್ತಿಗೆ. ಇದನ್ನ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಸಣ್ಣದಾಗಿ ರುಬ್ಬಬೇಕಲ್ವ, ಒಂದು ಸ್ವಲ್ಪ ಒಂದು ಟೀ ಲೋಟದಷ್ಟು ನೀರು ಹಾಕ್ಕೊಂಡು ಇನ್ನೊಂದು ರೌಂಡ್ ಹೊಡೆದು ಅದಕ್ಕೆ ಕುರಸಗಣೆ ಪುಡಿ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದು ಹುರಿದಿರೋ ಕುರ್ಸಗಣೆ ಪುಡಿ ಎಲ್ಲ ಹಸಿದೆ ಹಾಗೆ ಮಿಕ್ಸಿ ಮಾಡಿಟ್ಕೊಂಡಿರೋದು. ಈಗ ಅದನ್ನು ಇನ್ನೊಂದು ರೌಂಡ್ ಸಣ್ಣದಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೆನೆಸಿಟ್ಟಿರೋ ತೊಳೆದಿಟ್ಟಿರೋ ಈರುಳ್ಳಿ, ಹುರಿದು ನೆನೆಸಿಟ್ಟಿರೋ ಕಡಲೆಕಾಳು, ರುಬ್ಬಿರೋ ಅಂಥ ಮಿಶ್ರಣ ಎಲ್ಲದನ್ನೂ ಪಾತ್ರೆ ಒಳಗೆ ನೀಟಾಗಿ ಹಾಕ್ಕೊಳ್ಳೋಣ. ರುಬ್ಬಿರೋದನ್ನೆಲ್ಲ ಕ್ಲೀನಾಗಿ ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ನೀರು ತೊಳೆದ್ಬಿಟ್ಟು, ಜಾರ್ ತೊಳೆದಿಲ್ಲ ಅಲ್ವಾ, ಜಾರ್ ತೊಳೆದ್ಬಿಟ್ಟು ಹಾಕೊಳ್ಳೋಣ ಇರಿ. ಜಾರೆಲ್ಲ ಕ್ಲೀನಾಗಿ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ತೊಳೆದು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ ನೋಡಿಕೊಂಡು. ನಾನೊಂದು ಗ್ಲಾಸ್ ಹಾಕಿದ್ದೀನಿ ಅಷ್ಟೆ. ಒಂದು ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಗ್ಗರಣೆ ಹಾಕೋಣ. ಅದಕ್ಕೆ ಒಂದು ಬಾಣಲೆ ಇಟ್ಟಿದ್ದೀನಿ. ಆ ಬಾಣಲೆಗೆ ಒಂದೆರಡು ಸ್ಪೂನಷ್ಟು ಒಳ್ಳೆಣ್ಣೆ ಹಾಕಿದ್ದೀನಿ.
ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಹಾಕ್ಕೋಬೋದು, ಎಣ್ಣೆ ಜಾಸ್ತಿ ತಿನ್ನೋವಂಥವ್ರು. ಅಂದರೆ ನಾನು ಮಾತ್ರ ಒಂದೆರಡು ಸ್ಪೂನ್. ಇವಾಗ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅದು ಚಟ ಚಟನೆ ಸಿಡಿಬೇಕು ಚೆನ್ನಾಗಿ. ಈಗ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ, ಒಂದು ಎಸ್ಲು ಇಲ್ಲ ಒಂದೆರಡು ಎಸ್ಲು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಅದು ಕೂಡ ಚಟ ಚಟನೆ ಸಿಡಿಯುತ್ತೆ. ಇವಾಗ ದೂರ ನಿಂತ್ಕೊಂಡು ಹಾಕಿರಿ, ಮುಖಕ್ಕೆ ಸಿಡ್ದಿತ್ತು ಮತ್ತೆ. ಹಾಕ್ಕೊಂಡು ಸ್ಟವ್ ಆಫ್ ಮಾಡಿ. ಇವಾಗ ನಾವು ಮಾಡ್ಕೊಂಡಿದ್ವಲ್ಲ ಸಾಂಬಾರು, ಅದಕ್ಕೆ ಒಗ್ಗರಣೆ ಹಾಕಿದರೆ ಸಾಂಬಾರು ರೆಡಿ. ಹುಣಸೆ ಹುಳೆ ಸಾಂಬಾರು ಸೂಪರಾಗಿರುತ್ತೆ, ಟೇಸ್ಟ್ ನೋಡಿ ಮಾಡಿಕೊಂಡು. ಅದಕ್ಕೆ ಉದ್ದಿನ ಹಪ್ಪಳ ಅಥವಾ ಆಹಾ ಶೇಂಗಾ ಬೀಜ, ಹುರಿದಿರೋ ಶೇಂಗಾ ಬೀಜ ಇದ್ದರೆ.